ಮೊಲೆಯ ಮೇಲುದು ಜಾರೆ ಜಾರಿದರಳಿಮನರು ಕಂಗಳಿನ ಮಿಂಚಿನ ಹಿಳುಕಿ ನಡೆ ನಡೆಗೆಟ್ಟು ನಿಂದರು ಚಿತ್ತವಿಹ್ವಲರು. ತೆಳುವ ಸುರು ತಲೆದೋರೆ ತೋರಿದುದಲಗು ಮರುಮೊನೆಯನುತ ವಿಟರಳವಳಿಗೆ ನಡೆತರುತ್ತಿದ್ದಳಂಗನೆ ರಾಜಬೀದಿಯಲಿ.
ವಿರಾಟ ನಗರಕ್ಕೆ ಪಾಂಡವ ಸೋದರರೆಲ್ಲ ಕೂಡ ಬಂದಾಗಿದೆ. ಈಗ ಪಾಂಡವರ ರಾಣಿಯಾದಂಥ ದ್ರೌಪದಿಯ ಪ್ರವೇಶವನ್ನು ಕವಿ ವರ್ಣನೆಯನ್ನು ಮಾಡ್ತಾ ಇದ್ದಾನೆ. ಈ ದ್ರೌಪದಿಯ ಪ್ರವೇಶಕ್ಕೆ, ಮಿಕ್ಕವರ ಪ್ರವೇಶಕ್ಕೆ ಅವನು ಮೀಸಲಿಟ್ಟಿರುವಂತಹ ಪದ್ಯಗಳನ್ನು, ಅದರ ಸಂಖ್ಯೆಯನ್ನು ನೋಡಿದಾಗ ಇಲ್ಲಿ ದ್ರೌಪದಿಯ ಪ್ರವೇಶ ಆಗಿ ಅವಳು ಸುದೇಷ್ಣೆಯ ಜೊತೆ ಮಾತಾಡಿ ಅಲ್ಲಿ ಅವಳನ್ನು ತನ್ನ ಒಂದು ಸೇವೆಗೆ ನೇಮಿಸ್ಕೊಳ್ಳುವಂಥ ಅಷ್ಟು ಪ್ರಸಂಗಕ್ಕೆ ಕವಿ 12 ಪದ್ಯಗಳನ್ನು ಮೀಸಲಿಟ್ಟಿದ್ದಾನೆ. ಕಮಲಮುಖಿ ಸುಲಿವಡೆದು ಲಕ್ಷ್ಮೀರಮಣ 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 ಎಂದೊರಲಿದೊಡೆ ಸಂಜಯ ನೊಂದೆ ನಾನೆಂದ ಅಂತ ಒಂದು ಕಡೆ ಕೃಷ್ಣ ಹೇಳ್ತಾನಲ್ಲ, ಅದೇ ಕೃಷ್ಣನ ಹಾಗೆ ಕುಮಾರವ್ಯಾಸಂಗೂ ಕೂಡ ದ್ರೌಪದಿಯಲ್ಲಿ ಮರುಕ ಎರಕ ಎರಡೂ ಉಂಟು. ಕೆಲವೊಮ್ಮೆ ಈ ಭಾವಾವೇಶದಲ್ಲಿ, ಭಾವಾತಿರೇಕದಲ್ಲಿ ಅವನೇ ಅವಳಾಗೋದು ಉಂಟು, ಕುಮಾರವ್ಯಾಸನೇ ದ್ರೌಪದಿಯಾಗಿ ನಿಲ್ಲೋದು ಕೂಡ ಉಂಟು. ಹಾಗಾಗಿ ಇಲ್ಲಿ 12 ಪದ್ಯಗಳನ್ನು ಮೀಸಲಿಟ್ಟಿರೋದನ್ನು ನಾವು ಕಾಣಬಹುದು. ಇಲ್ಲಿ ಅದೊಂದೇ ಅಲ್ಲದೇನೆ ಅವಳು ಮಿಕ್ಕಂತೆ ಮಿಕ್ಕೋರೆಲ್ಲ ಅವಳ 5 ಜನ ಪತಿಗಳು ಬಲಶಾಲಿಗಳು, ಮೇಲಾಗಿ ಪುರುಷರು, ಅವರಿಗೆ ವಿಶೇಷವಾದಂಥ ರಕ್ಷಣೆಯ ಕಾಳಜಿ ಬೇಕಾಗಿರೋದಿಲ್ಲ. ಇವಳು ಹೆಂಗಸು, ಈ ಮೊದಲು ಸೇವೆ ಬೇರೆಯವರಲ್ಲಿ ಮಾಡಿ ಗೊತ್ತಿಲ್ಲದೆ ಇರೋಳು. ಹಾಗಾಗಿ ಅನೇಕ ಥರದ ಎಚ್ಚರಗಳು ಬೇಕಾಗುತ್ತೆ, ಯಾವ್ಯಾವ ಥರ ನಿಯಮವನ್ನು ಹಾಕೋಬೇಕಾಗತ್ತೆ, ಇದೆಲ್ಲ ಬೇಕಾಗತ್ತೆ. ಇದೆಲ್ಲದನ್ನು ಸೇರಿ ಕವಿ 12 ಪದ್ಯಗಳನ್ನು ಇಲ್ಲಿ ನಾವು ಮೀಸಲಿಟ್ಟಿರೋದನ್ನು ನಾವು ಗಮನಿಸ್ಬೋದು. ಈಗಾಗಲೇ ದ್ರೌಪದಿ ಹಿಂದಿನ 24ನೇ ಪದ್ಯದಲ್ಲಿ ನೀವು ನೋಡಿದ್ದೀರಿ, ಕಂಗಳ ಢಾಳ ಒಪ್ಪಿರೆ ಬಂದಳ ಅಬುಜಮುಖಿ ಅಂತ ಹೇಳಿ ಅದು ಕೊನೆ ಆಗುತ್ತೆ. ಅಬುಜಮುಖಿ, ತಾವರೆಯ ಹಾಗೆ ಮುಖ ಇರುವಂತಹ ದ್ರೌಪದಿ ಬರ್ತಾ ಇದ್ದಾಳೆ. ಅವಳು ಆ ವಿರಾಟನ ನಗರದ ಬೀದಿಯಲ್ಲಿ ನಡ್ಕೊಂಡು ಬರ್ತಾ ಇರಬೇಕಾದ್ರೆ ಆಗ ಅವಳ ಚಿತ್ರಣ ಹೇಗಿತ್ತು, ಅದು ಯಾರ್ಯಾರನ್ನ ಹೇಗೆ ಹೇಗೆ ಪ್ರಭಾವಿಸ್ತು, ಯಾರ್ಯಾರ ಮೇಲೆ ಯಾವ್ಯಾವ ರೀತಿಯಾದಂಥ ಪರಿಣಾಮವನ್ನು ಬೀರ್ತು, ಮನಸ್ಸಿನ ಭಾವನೆಗಳು ಯಾವ ರೀತಿ ಎದ್ದುವು, ಇದೆಲ್ಲವನ್ನು ಕೂಡ ಈಗ 25 ಆ ಪದ್ಯದಲ್ಲಿ ಹೇಳ್ತಾ ಹೋಗ್ತಾ ಇದ್ದಾನೆ. ಮೊಲೆಯ ಮೇಲುದ ಜಾರೆ, ಈ ಪದ್ಯವನ್ನು ನೀವು ವಾಚನ ಮಾಡಿದ್ದನ್ನು ಕೇಳಿದ್ದೀರಾ. ಇಲ್ಲಿ ನೋಡಿದವರ ಮನಸ್ಸಿನಲ್ಲಿ ಏನೇನಾಯಿತು ಅಂತ ಹೇಳಿಬಿಟ್ಟು, ಅವಳು ನಡ್ಕೊಂಡು ಬರ್ತಾ ಇದ್ದಾಳೆ. ನಡ್ಕೊಂಡು ಬರುವಾಗ ಕೆಲವೊಮ್ಮೆ ಸೆರಗು ಜಾರಿದೆ. ಮೇಲುದ ಅಂದರೆ ಮೇಲ್ವಸ್ತ್ರ. ಹಿಂದೆಲ್ಲ ಈಗ ನಾವೆಲ್ಲ ಉಟ್ಕೊಳ್ಳೋ ಥರ ಒಂದೇ ಸೀರೆನ ಸೆರಗಾಗಿಯೋ ನೆರೆಯಾಗಿಯೋ ಮಾಡ್ಕೊಳ್ಳೋದಿರಲಿಲ್ಲ ಅಂತ ಅನಿಸುತ್ತೆ ಹಿಂದಿನ ಆ ಕಾವ್ಯಗಳನ್ನು ಓದಿದಾಗ. ಎರಡು ವಸ್ತ್ರಗಳ ಇರ್ತಾ ಇದ್ವು. ಒಂದು ಸೊಂಟಕ್ಕೆ ಉಟ್ಕೊಳ್ಳೋದು, ಮತ್ತು ಅದರ ಮೇಲೆ ಹೊದ್ದುಕೊಳ್ಳೋದು. ಈಗ ನೀವು ಕೇರಳದಲ್ಲಿ ಸೀರೆ ಉಟ್ಕೊಳ್ತಾರಲ್ಲ, ಹೆಚ್ಚು ಕಡಿಮೆ ಹಾಗೆ ಹೋಲ್ತಿತ್ತು ಅಂತ ನಾವು ಊಹೆ ಮಾಡ್ಬೋದು. ಅಂತಹ ಆ ಮೇಲುದ ಮೇಲಿನ ಆ ಸೆರಗು ಸ್ವಲ್ಪ ಜಾರಿದಾಗ ಜಾರಿದರು ಅಳಿಮನದ ಕಂಗಳಿನ ಅಳಿಮನರು, ಅಲ್ಲಿಗೆ ಒಂದು ಭಾಗ. ಅಂದರೆ ಅದನ್ನು ನೋಡ್ತಾ ಇದ್ದಾಗೆ ಅವರ ಆ ದಾರಿಯಲ್ಲಿ ಹೋಗ್ತಾ ಇದ್ದಂತಹ ಅಳಿಮನರು ಯಾರು ದುರ್ಬಲ ಮನಸ್ಸಿನವರಿದ್ದಾರೋ ಅವರು ಜಾರಿದ್ರಂತೆ. ಅವರ ಸಂಯಮ ಅನ್ನೋದು ಜಾರು ಹೋಯಿತು ಅಂತ. ಇಲ್ಲಿ ಜಾರಿ ಜಾರಿದರು ಅನ್ನೋದರಲ್ಲಿ ಛೇಕಾನುಪ್ರಾಸವನ್ನು ಕವಿ ಇಲ್ಲಿ ತಂದಿದ್ದಾನೆ. ಇನ್ನು ಮುಂದೆ ಕಂಗಳಿನ ಮಿಂಚಿನ ಹಿಳುಕಿನೆಡೆ ನಡೆಗೆಟ್ಟು ನಿಂದರು ಚಿತ್ತವಿಹ್ವಲರು. ಚಿತ್ತವಿಹ್ವಲರು ಅಂದರೆ ಚಿತ್ತದ ಒಂದು ದೃಢತೆ ಯಾರಿಗೆ ಇರೋದಿಲ್ವೋ, ಚಂಚಲವಾಗಿ ಇರೋವಂತಹ ಮನಸ್ಸು ಯಾರಿಗಿರುತ್ತೋ, ಅಥವಾ ಭ್ರಮಾಧೀನರಾದಂಥವ್ರು, ಅವರಿಗೆ ಒಂದು ರೀತಿಯಾಗಿ ಕಂಗೆಟ್ಟು ಹೋಗೋದು ಅಂತೀವಲ್ಲ, ಹಾಗಿರೋ ಅಂಥವ್ರು ಅವಳ ಕಣ್ಣಿನ ಮಿಂಚಿನ ಹಿಳುಕಿನೆಡೆ, ಅವಳ ಮಿಂಚಿನ ನೋಟದ ಬಾಣ ಹಿಳುಕು ಅಂತಂದರೆ ಅನೇಕ ಅರ್ಥಗಳಿವೆ. ಪುಂಖ, ಬಾಣ, ಬಾಣದ ತುದಿ, ಒಂದು ತುಣುಕು ಅಥವಾ ಒಂದು ಚೂರು, ಈ ಥರ ಅನೇಕ ಅರ್ಥಗಳನ್ನು ಡಿಕ್ಷನರಿ ಕೊಡತ್ತೆ ನಮಗೆ. ಆದರೆ ಇಲ್ಲಿ ಕಂಗಳ ಮಿಂಚಿನ ಹಿಳುಕು ಅಂದಾಗ ಹರಿತವಾದಂತಹ ಅಲುಗುಳ್ಳ ಬಾಣವನ್ನು ನಾವು ಇಟ್ಕೊಳ್ಬೋದಾ ಅಂತ ನನಗೆ ಅನಿಸುತ್ತೆ. ಆ ಮಿಂಚಿನ ಕಣ್ಣು ಕೋರೈಸಿದ ಹಾಗೆ ಆಗತ್ತಂತೆ ಅವಳ ಕಣ್ಣಿನ ನೋಟದ ಮಿಂಚು. ಆಗ ಇವರಿಗೆ ಕಣ್ಣು ಕೋರೈಸಿದಾಗ ಮುಂದೆ ಹೆಜ್ಜೆ ಇಡೋಕ್ಕಾಗೋದಿಲ್ವಲ್ಲ, ಆ ಥರ ನಡೆಗೆಟ್ಟು ನಿಂದರು ಚಿತ್ತವಿಹ್ವಲರು ಅಂತ ಬರಿತಾ ಇದ್ದಾನೆ. ಇನ್ನು ಅವಳ ತೆಳುವಸರು ತಲೆದೋರೆ, ಬಸುರು ಅಂದರೆ ಹೊಟ್ಟೆ, ತುಂಬ ತೆಳ್ಳಗೆ ಇರುವಂತಹ ಅವಳ ಹೊಟ್ಟೆ ಸ್ವಲ್ಪವೇ ಕಾಣಿಸ್ಕೊಂಡಾಗ ತೋರಿದು ಅಲುಗು ಮರುಮೊನೆ ಎನ್ನುತ್ತ ವಿಟರ್ ಅಳವಳಿಯೇ ವಿಟರು ಅಂದರೆ ವಿಟ ಪುರುಷರೆಲ್ಲರೂ ಅವಳ ತೆಳುವಾದಂತಹ ಆ ಹೊಟ್ಟೆಯ ಭಾಗ ಕಾಣಿಸ್ಕೊಂಡಾಗ ಅಯ್ಯಯ್ಯೋ ಇದು ಅಲಗು ಮರುಮನೆ ತೋರಿತು ಅಂತ. ಇಲ್ಲೂ ಕೂಡ ದೋರೆ ತೋರೆ ಅನ್ನಲು ಕೂಡ ಛೇಕಾನುಪ್ರಾಸವನ್ನು ನಾವು ನೋಡ್ಬೋದು.
ಬಾಣ ಮರುಮೊನೆಗೊಳ್ಳದು ಅಂತಂದರೆ ಎದೆಯ ಭಾಗದಿಂದ ಹೊಕ್ಕಿ ಬೆನ್ನಿನ ಭಾಗದಲ್ಲಿ ಕಾಣಿಸ್ಕೊಳ್ಳೋದಕ್ಕೆ ಮರುಮನೆಗೊಳ್ ಅಂತ ಹೇಳಿ ಅದನ್ನು ಹೇಳ್ತಾರೆ. ಹಾಗೆ ಆಯಿತು, ಎದೆಯಲ್ಲಿ ಹೊಕ್ಕು ಬೆನ್ನಲ್ಲಿ ಬಂದಂತಾಗ್ಬಿಡ್ತು ಇವಳ ರೂಪ ಅನ್ನುವಂತಹ ಈ ಕತ್ತಿಯ ಅಲುಗು ಅಂತ ಹೇಳಿ ವಿಟರೆಲ್ಲ ಅಳವಳಿತಾ ಇದ್ದಾರಂತೆ, ಬಸವಳಿದು ಕಳವಳಿಸ್ತಾ ಇದ್ದಾರೆ. ಹೀಗೆ ಎಲ್ಲರ ಮನಸ್ಸಿನಲ್ಲಿ ವಿವಿಧವಾದ ಚಂಚಲರ ಮತ್ತು ವಿಹ್ವಲರ ಮತ್ತು ವಿಟರ ಎಲ್ಲರ ಮನಸ್ಸಿನಲ್ಲಿ ಏಕಕಾಲದಲ್ಲಿ ಅನೇಕ ವಿಭಾವಗಳಿಗೆ ಅನುಭಾವಗಳಿಗೆ ಅವಳು ವಿಭಾವವಾಗಿ ಕಾರಣಳಾಗಿ ಅಂಗನೆ ದ್ರೌಪದಿ ರಾಜವೀಧಿಯಲ್ಲಿ ನಡೆತರುತ್ತಿದ್ದಳು. ಅಲ್ಲಿ ಅವಳು ನಡ್ಕೊಂಡು ಬರ್ತಾ ಇದ್ಲು ಅಂತ ಹೇಳಿ ಕವಿ ಇಲ್ಲಿ ಹೇಳ್ತಾ ಇದ್ದಾನೆ. ಮುಂದಿನ ಪದ್ಯವನ್ನು ಅದರಲ್ಲಿ ಯಾವ ರೀತಿ ವರ್ಣನೆ ಮಾಡ್ತಾ ಇದ್ದಾನೆ ಅದನ್ನು ನಾವು ನೋಡೋಣ. ಎಲೆಲೆ ಮದನನ ಗಜವು.
ಎಲಲೆ ಮದನನ ಗಜವು ತೊತ್ತಳದುಳಿದುದೋ ಕಾಮಕರನು ಎನೆ. ಗಾವಳಿಯೊಳಗೆ ಗಾರಾಯ್ತು ಗರುವಿಕೆ ವಿಟವಿದೋಷಕರ ಅಳುಕಿದರು ಮನುಮಥನ ಗರುಡಿಯ ಬಲುಮೆಗಾರರು. ಬಂದಳಗ್ಗದ ನಳಿನ ಮುಖಿ ಬಹುಜನದ ಮನಕ್ಕೆ ಅಚ್ಚರಿಯನೊದವಿಸುತ್ತ ನಳಿನ ಮುಖಿ ಬಂದಳು.
ಮುಂದುವರಿತ ಕವಿ ದ್ರೌಪದಿಯಿಂದ ಇನ್ನೂ ಏನೇನಾಗ್ತಾ ಇದೆ ವಿಟ ವಿದೂಷಕರಿಗೆಲ್ಲ ಅನ್ನೋದನ್ನು ಹೇಳ್ತಾ ಇದ್ದಾನೆ ಈ ಪದ್ಯದಲ್ಲಿ. ಎಲೆಲೆ ಮದನನ ಗಜವು ತೊತ್ತಳ ತುಳಿದುದೋ ಕಾಮುಕರನು ಎನೆ ಅಂತ ಆರಂಭ ಆಗುವ ಪದ್ಯದಲ್ಲಿ ಎಲೆಲೆ ಅನ್ನೋದು ಆಶ್ಚರ್ಯ ಸೂಚಕವಾದಂಥ ಒಂದು ಅವ್ಯಯ. ಅದರಿಂದಲೇ ಶುರು ಮಾಡ್ತಾ ಇದ್ದಾನೆ. ಅಷ್ಟು ಅಚ್ಚರಿ. ಯಾಕೆ ಅಂದರೆ ಅಲ್ಲಿರೋರೆಲ್ಲ ವಿರಾಟರಾಯನ ನಗರದ ಆ ಬೀದಿಯಲ್ಲಿ, ಬಹುಶಃ ಅದು ರಾಜಬೀದಿ ಅಂತ ಅನಿಸುತ್ತೆ, ಅಲ್ಲಿ ದ್ರೌಪದಿ ಬರ್ತಿರೋದನ್ನು ನೋಡ್ತಾ ಇರೋವಂಥ ಎಲ್ಲರೂ ಬಹಳ ಮನುಮಥನ ಗರುಡಿಯ ಬಲುಮೆಗಾರರು, ತುಂಬ ತುಂಬ ಅನುಭವಸ್ಥರು ಅವರೆಲ್ಲರೂ. ಅಂಥವರಿಗೆ ಏನಾಯಿತು ಅನ್ನೋದನ್ನು ಈ ಒಂದು ಪದ್ಯದಲ್ಲಿ ಹೇಳ್ತಾ ಇದ್ದಾನೆ. ಅಂಥ ಕಾಮುಕರನ್ನೆಲ್ಲ ಕೂಡ ಮದನನ ಗಜವು ತೊತ್ತಳ ತುಳಿದುದು. ಮದನನ ಆ ದ್ರೌಪದಿಯ ರೂಪ, ಭಾವ, ವಿಲಾಸ, ಬಿಬ್ಬೋಕ ಇದೆಲ್ಲದರ ಒಂದು ಒಟ್ಟಂದದ ಪರಿಣಾಮ ಯಾವುದಿದೆ ಅದು ಮನ್ಮಥನ ಆನೆಗೆ ಸಮನಾಗಿದೆ. ಅಂಥ ಆನೆ ಈ ಕಾಮುಕರನ್ನೆಲ್ಲ ಕೂಡ ತೊತ್ತಳ ತುಳಿತಾ ಇದೆ ಅಂತ, ಅಂದರೆ ನೆಲ ಕಚ್ಚುವಂತೆ ತುಳಿತಾ ಇದೆ, ಅಜ್ಜಿ ಬಜ್ಜಿ ಮಾಡೋ ರೀತಿಯಲ್ಲಿ ಆಗ್ತಾ ಇದೆಯೇನೋ ಅಂತ ಅನ್ನಿಸ್ತಾ ಇತ್ತು ಅವರೆಲ್ಲರ ಮುಖಭಾವವನ್ನು, ಚರ್ಯೆಯನ್ನು ನೋಡಿದಾಗ. ಗಾವಳಿಯೊಳಗೆ ಗಾರಾಯಿತು ಗರುವಿಕೆ ವಿಟ ವಿದೂಷಕರ. ಈ ಕಾಮುಕರನ್ನು ಈ ರೀತಿಯಾಗಿ ಮಾಡಿದ್ರೆ ಈ ವಿಟ ವಿದೂಷಕರು ಅವರೆಲ್ಲ ಇದ್ದಾರಲ್ಲ, ಅವರ ಗರುವಿಕೆ ಅನ್ನೋದಿದೆಯಲ್ಲ ಅದು ಗಾವಳಿಯೊಳಗೆ ಗಾರಾಯಿತು. ಗಾವಳಿ ಅಂದರೆ ಗುಂಪು ಅಂತ ಹೇಳಿ ಅದು ಗಾರಾಯಿತು. ಅಲ್ಲಿ ಒಂದು ರೀತಿಯಾಗಿ ಅವ್ರದ್ದೆಲ್ಲ ಕೂಡ ಬತ್ತೋಯ್ತು, ಅಥವಾ ಅವ್ರಿಗೆಲ್ಲ ಒಂದು ರೀತಿಯಾಗಿ ಗಾಬರಿ ಆಗಕ್ಕೆ ಶುರು ಆಯಿತು. ಯಾಕೆಂದರೆ ಅವರೆಲ್ಲರೂ ಕೂಡ ಮನ್ಮಥನ ಗರಡಿಯ ಬಲುಮೆಗಾರರು, ಬೇಕಾದಷ್ಟು ಅನುಭವ ಇದ್ದು ಯಾವ ಯಾವ ಸ್ತ್ರೀಯರಿಗೆ ಅಥವಾ ಯಾರನ್ನು ಒಲಿಸ್ಕೊಳ್ಬೇಕು ಅಂದರೆ ಯಾವ ಯಾವ ಪಟ್ಟನ್ನು ಹಾಕಬೇಕು ಅನ್ನೋದೆಲ್ಲ ಚೆನ್ನಾಗಿ ಅವರು ಮನ್ಮಥನ ಗರಡಿಯಲ್ಲಿ ಅಭ್ಯಾಸ ಮಾಡಿರುವಂಥವ್ರು. ಅಂತಹ ಬಲುಮೆಗಾರರಿಗೆ ಈ ಥರ ಸ್ಥಿತಿ ಆಗ್ತಾ ಇದೆ ಅಂತ ಅಂದರೆ ಅವಳು ಇವರು ಅವಳಿಗೆ ಪಟ್ಟು ಹಾಕಿ, ಸ್ತ್ರೀಯರಿಗೆ ಪಟ್ಟು ಹಾಕಿ ಅವರನ್ನು ಚಿತ್ತು ಮಾಡೋದಿರಲಿ, ಯಾರನ್ನು ಬೇಕಾದರೂ ಅವರು ಒಲಿಸ್ಕೊಳ್ತಾ ಇದ್ರು, ಎಂಥವರನ್ನು ನಾವು ನಮ್ಮ ಬಲೆಗೆ ಹಾಕ್ಕೊಳ್ತೀವಿ ಅನ್ನುವಂತಹ ಒಂದು ಗರುವಿಕೆ, ಹಮ್ಮು ಬಿಮ್ಮು ಅವೆಲ್ಲ ಇದ್ದಂಥವರು. ಅಂಥವರನ್ನೇ ಈ ರೀತಿಯಾಗಿ ತೊತ್ತಳ ತುಳಿತಾ ಇದೆ ಅಂತ ಅಂದರೆ ಅವರೆಲ್ಲರೂ ಕೂಡ ಇವಳಿಗೆ ಚಿತ್ತಾಗ್ಬಿಟ್ಟಿದ್ದಾರೆ. ಹಾಗೆ ಚಿತ್ತಾದಂಥ ಬಲುಮೆಗಾರರು ಹಾಗೆಲ್ಲ ನಡ್ಕೊಳ್ತಾ ಇರಬೇಕಾದ್ರೆ ಅವರನ್ನೆಲ್ಲ ಆ ಸ್ಥಿತಿಗೆ ತರ್ತಾ ಈ ನಳಿನಮುಖಿ, ಅದು ಅಗ್ಗದ ನಳಿನಮುಖಿ ಅಲ್ಲಿ ಬರ್ತಾ ಇದ್ದಾಳೆ. ಅನೇಕ ಜನರ ಮನಕ್ಕೆ ಅಚ್ಚರಿಯನ್ನು ಅವಳು ಉಂಟು ಮಾಡ್ತಾ ಇದ್ದಾಳೆ. ಹೀಗೆ ದ್ರೌಪದಿಯ ಪ್ರವೇಶ ಒಂದು ಅದ್ಭುತವಾದಂಥ ರೀತಿಯಲ್ಲಿ ಆ ವಿರಾಟನ ನಗರದ ರಾಜಬೀದಿಯಲ್ಲಿ ಬರೋದನ್ನು ಕುಮಾರವ್ಯಾಸ ಚಿತ್ರಿಸ್ತಾ ಇದ್ದಾನೆ. ಮುಂದೆ ಏನಾಗುತ್ತೆ ಅನ್ನೋದನ್ನು ಮುಂದಿನ ಒಂದು ಪದ್ಯದಲ್ಲಿ ನಾವು ನೋಡ್ಬೋದು.